Hi friends, welcome to my channel. ಆಸೆ ಇವತ್ತಿನ ಅಪ್ಡೇಟ್ ಏನಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಕನಕ ಮತ್ತು ಅರುಣ್ನ ಮದುವೆ ವಿಜೃಂಭಣೆಯಿಂದ ಛತ್ರದಲ್ಲಿ ಆಗ್ತದೆ. ಆವಾಗ ಪುರೋಹಿತರು ಹೇಳ್ತಾರೆ ಕುಸುಮಮ್ಮನ ಹತ್ರ, ಹುಡುಗನನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿ. ಹಾಗೆ ಕುಸುಮಮ್ಮ ಆಯಿತು ಅಂತ ಹೇಳಿ ಬೀಗ್ರನ್ನು ಕರೀತಾರೆ. ಹಾಗೆ ರಂಗನಾಥ್ ಅವರ ಪಕ್ಕದಲ್ಲಿ ಕೂತಿದ್ದ ಶಾಂತಿ ಹೇಳ್ತಾಳೆ, ನೋಡಿದ್ರಾ ಎಲ್ಲರ ಎದುರಲ್ಲಿ ನನ್ನನ್ನು ಬೀಗ್ರೆ ಅಂತ ಕರೀತಾ ಇರೋದು ಅಂತೇಳಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಅವರು ನಿನ್ನನ್ನು ಕರೆದದಲ್ಲ, ಅವರ ಮಾತಿಗೆ ಯಾರು ಮರ್ಯಾದೆ ಕೊಡ್ತಾರೆ ನೋಡು, ಅವರನ್ನು ಕರೆದದ್ದು ಅಂತ ಹೇಳಿ. ಕುಸುಮಮ್ಮ ನಿಜವಾಗಿ ಬೀಗ್ರೆ ಅಂತ ಕರೆದದ್ದು ಅರುಣ್ ತಾಯಿ ರಾಜೇಶ್ವರಿ ಅವರನ್ನು. ಆಗ ಅಲ್ಲಿಗೆ ರಾಜೇಶ್ವರಿ ಅವರು ಬರ್ತಾರೆ. ಅರುಣ್ನ ತಾಯಿ ಅವರು ಕುಸುಮಮ್ಮನ ಹತ್ರ ಹೇಳ್ತಾರೆ, ಏನು ಹೇಳಿ ಬೀಗ್ರೆ ಅಂತ ಹೇಳಿ, ನಿಮ್ಮ ಮಗನ ಸ್ವಲ್ಪ ಬೇಗ ಕರ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ರಾಜೇಶ್ವರಿ ಅಮ್ಮ ಅರುಣ್ನ ಕರ್ಕೊಂಡು ಬರಲಿಕ್ಕೆ ಹೋಗ್ತಾರೆ. ಆಗ ಅರುಣ್ನ ತಾಯಿ ಅವರ ಕೈಯಲ್ಲಿದ್ದ ಮೊಬೈಲನ್ನು ರವಿಯ ಕೈಗೆ ಕೊಡ್ತಾರೆ. ಒಂದು ನಿಮಿಷಪ್ಪ, ನಾನು ಇವಾಗ ಬರ್ತೇನೆ ಅಂತ ಹೇಳಿ. ಆಗ ಅಲ್ಲಿಗೆ ಶ್ರುತಿ ಕೂಡ ಬರ್ತಾಳೆ. ಶ್ರುತಿ ಫೋಟೋಶೂಟ್ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾಳೆ. ಬಾ ರವಿ, ನಾವು ಫೋಟೋಶೂಟ್ ಮಾಡೋಣ ಅಂತ ಹೇಳಿ ರವಿಯನ್ನು ಎಳೆದುಕೊಂಡು ಹೋಗ್ತಾಳೆ. ಆಗ ರವಿಯ ಕೈಯಲ್ಲಿದ್ದ ಕಾಫಿ ಲೋಟವನ್ನು ಮನೋಜ್ನ ಕೈಗೆ ಕೊಡ್ತಾನೆ. ಆಗ ಮನೋಜ್ ಹೇಳ್ತಾನೆ, ಏನೋ ನಿಮ್ಮದು ಮಕ್ಕಳಾಟ, ಫೋಟೋಶೂಟ್ ಅಂತೆ ಫೋಟೋಶೂಟ್, ನನ್ನ ಡಿಗ್ರಿಗಾದರೂ ಮರ್ಯಾದೆ ಬೇಡ, ಈ ಕಾಫಿ ಲೋಟವನ್ನು ನನ್ನ ಹತ್ರ ಕೊಡ್ತಿದ್ದೀರಲ್ಲ ಅಂತ ಹೇಳಿ. ಹಾಗೆ ಶ್ರುತಿ ವಾಲಗ ಊದುವವರ ಹತ್ರ ಹೋಗಿ ಫೋಟೋಶೂಟ್ ಅಂದರೆ ಅವರು ವಾಲಗ ಊದ್ತಿರ್ತಾರೆ ನೋಡಿ, ಅಲ್ಲಿ ಸೈಡಲ್ಲಿ ಜಾಗ ಇರುತ್ತೆ, ಅಲ್ಲಿ ಕೂತ್ಕೊಂಡು ಫೋಟೋಶೂಟ್ ಮಾಡ್ತಾಳೆ. ಆಗ ಅಲ್ಲಿಗೆ ಮನೋಜ ಕೂಡ ಬರ್ತಾನೆ, ಕಾಫಿ ಲೋಟವನ್ನು ಇಟ್ಕೊಂಡು ಅವನನ್ನು ಕೂಡ ಅಲ್ಲಿಗೆ ಬರಲಿಕ್ಕೆ ಹೇಳ್ತಾರೆ. ಆನಂತರ ಅರುಣ್ನ ತಾಯಿ ಅರುಣ್ಗೆ ಮಾಲೆಯನ್ನು ಕೊಟ್ಟು ಕೊರಳಿಗೆ ಹಾಕಲಿಕ್ಕೆ ಹೇಳ್ತಾರೆ. ಹಾಗೆ ಅರುಣ್ ಕೊರಳಿಗೆ ಹಾಕ್ಕೊಳ್ತಾನೆ ಮಾಲೆಯನ್ನು. ಹಾಗೆ ಅರುಣ್ನ ತಾಯಿ ಮಗನ ದೃಷ್ಟಿಯನ್ನು ತೆಗೆದು ಹಣೆಗೆ ಒಂದು ಮುತ್ತನ್ನು ಕೂಡ ಕೊಡ್ತಾರೆ. ಪೇಟ ಎಲ್ಲ ಇಟ್ಕೊಂಡು ಅರುಣ್ ಹಸೆಮಣೆಗೆ ಬರ್ತಾನೆ. ಹಾಗೆ ರಂಗನಾಥ್ ಅವರು ಅರುಣನ್ನು ಹೊಗಳ್ತಾ ಇರ್ತಾರೆ, ನೋಡಿ ನೋಡಿ ಶಾಂತಿ ಹತ್ರ ಹೇಳಿ, ನೋಡಿ ಹುಡುಗ ನೋಡಿ ಬೆಳ್ಳಗೆ ಹೇಗೆ ಹೊಳಿತಾ ಇದ್ದಾನೆ ಅಂತ ಹೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಬೆಳ್ಳುಳ್ಳಿ ಕೂಡ ಅದೇ ರೀತಿಯಾಗಿ ಬೆಳ್ಳಗೆ ಹೊಳಿತಾ ಇರ್ತದೆ, ಹಾಗಂತ ಹೇಳಿ ಬೆಳ್ಳುಳ್ಳಿಯನ್ನು ಹಾಲಿಗೆ ಹಾಕಲಿಕ್ಕೆ ಆಗುತ್ತಾ ಅಂತ ಹೇಳಿ ಕೇಳ್ತಾಳೆ. ಆಗ ಶಾಂತಿ ಅವಳ ಮಗ ಮನೋಜನ್ನು ತೋರಿಸಿ ಹೇಳ್ತಾಳೆ, ನೋಡ್ರಿ ನನ್ನ ಮಗನ ಒಳ್ಳೆ ಹೀರೋ ಹೀರೋ ಥರ ಇದ್ದಾನೆ ಅಂತೇಳಿ. ಆಗ ರಂಗನಾಥ್ ಅವರು ಅಯ್ಯೋ ಅಂತೇಳಿ ತಲೆಗೆ ಚಚ್ಕೊಳ್ತಾರೆ. ಹಾಗೆ ಪುರೋಹಿತರು ಮಂತ್ರವನ್ನು ಹೇಳ್ತಾ ಇರ್ತಾರೆ ಮದುವೆಗೆ. ಹಾಗೆ ಮದುವೆಗೆ ದೊಡ್ಡ ದೊಡ್ಡ ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ಲರೂ ಕೂಡ ಬರ್ತಾರೆ. ಹಾಗೆ ಅರುಣ್ನ ಫ್ರೆಂಡ್ ಇದ್ದಾನೆ ನೋಡಿ ಬಸವರಾಜ ಅನ್ನೋನು, ಅವನ ಹೆಂಡತಿ ಹತ್ರ ಹೇಳ್ತಾ ಇರ್ತಾನೆ, ಲೇ ಗಿರ್ಜಾ, ಅರುಣ್ಗೆ ಇದು ಎರಡನೇ ಮದುವೆ ಕಣೆ ಅಂತ ಹೇಳಿ. ಅದಕ್ಕೆ ಅಷ್ಟು ಹೇಳಿ ಮತ್ತೆ ಅವನನ್ನು ಪೊಲೀಸ್ ಕರೀತಾರೆ. ಮತ್ತು ಅವನ ಹೆಂಡತಿ ಹೇಳ್ತಾಳೆ, ಏನ್ರಿ ಹೇಳ್ತಾ ಇದ್ದೀರ ಅಂತ ಹೇಳಿ, ನೀನು ಸುಮ್ಮನೆ ಕೂತ್ಕೋ, ಯಾರಿಗೂ ಹೇಳಬೇಡ ಅಂತ ಹೇಳಿ ಬಸವರಾಜ್ ಪೊಲೀಸ್ ಕರೆದ್ರು ಅಂತೇಳಿ ಅಲ್ಲಿಗೆ ಹೋಗ್ತಾನೆ. ಹಾಗೆ ಆ ಬಸವರಾಜನ ಹೆಂಡತಿ ಬಾಯಿ ಬೊಂಬಾಯಿ ಇದ್ದಂತೆ ಅವಳೆಲ್ಲರ ಹತ್ರ ಕೇಳ್ತಾ ಇರ್ತಾಳೆ, ಅರುಣ್ಗೆ ಇದು ಎರಡನೇ ಮದುವೆ ಅಂತೆ ಗೊತ್ತಾ ಗೊತ್ತಾ ಅಂತೇಳಿ. ಅಲ್ಲಿ ಬಂದವರೆಲ್ಲ ಇಲ್ಲಪ್ಪ ಇಲ್ಲಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಡೀ ಕಲ್ಯಾಣ ಮಂಟಪದಲ್ಲಿ ಇದೇ ಸುದ್ದಿ ಪ್ರಸಾರ ಆಗ್ತಾ ಇರ್ತದೆ. ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಅದೇ ಮಾತನ್ನು ಹೇಳ್ತಾ ಇರ್ತಾರೆ.
ಹಾಗೆ ಒಂದು ಹೆಂಗಸು ಓಡಿ ಬಂದು ಮೀನನ ಹತ್ರ ಹೇಳ್ತದೆ, ಮೀನಾ ಮೀನಾ, ಇದು ಅರುಣ್ಗೆ ಎರಡನೇ ಮದುವೆನಾ ಅಂತೇಳಿ. ಮೀನನಿಗೆ ಕೇಳಿದಾಗಲೇ ಒಮ್ಮೆ ಶಾಕ್ ಆಗುತ್ತೆ. ಹಾಗೆ ಮೀನಾ ಕೇಳ್ತಾಳೆ ಆ ಹೆಂಗಸ ಹತ್ರ, ನಿಮಗೆ ಯಾರು ಹೇಳಿದ್ರು ಅಂತೇಳಿ. ಇಡೀ ಮಂಟಪದ ಸುತ್ತ ಅದೇ ವಿಷಯ ಓಡಾಡ್ತಾ ಇದೆ, ನಿಮಗೆ ಏನಾದರೂ ಈ ವಿಷಯ ಗೊತ್ತಾ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಹೌದಕ್ಕ ನನಗೆ ಗೊತ್ತು ಅಂತೇಳಿ. ಆ ಹೆಂಗಸಿಗೆ ಶಾಕ್ ಆಗುತ್ತೆ, ಏನೋ ನಿನಗೆ ಗೊತ್ತಾ ಅಂತೇಳಿ ಕೇಳ್ತದೆ ಆ ಹೆಂಗಸು. ಆಗ ಮೀನಾ ಹೇಳ್ತಾಳೆ, ನೀವು ಅಂದ್ಕೊಂಡ ಥರ ಏನೂ ಇಲ್ಲ ಅಕ್ಕ, ಅವನು ಮೊದಲು ಮದುವೆ ಆದದ್ದೇ ನಮ್ಮ ಕನಕನ ಜೊತೆನೇ, ಅಂದರೆ ಮೊದಲು ಅವನಿಗೆ ಮತ್ತು ಕನಕನಿಗೆ ರಿಜಿಸ್ಟರ್ ಮ್ಯಾರೇಜ್ ಆಗಿತ್ತು ಅಂತ ಹೇಳಿ ಹೇಳ್ತಾಳೆ ಮೀನಾ. ಮತ್ತೆ ಹೆಂಗಸು ಹೇಳ್ತದೆ, ಯಾಕಮ್ಮ ಈ ವಿಷಯ ಸೂರ್ಯನಿಗೆ ಗೊತ್ತಿಲ್ವಾ ಅಂತ ಹೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ಅಂತೇಳಿ. ಮದುವೆ ನಿಶ್ಚಯ ಆದಮೇಲಾದರೂ ಹೇಳ್ಬೋದಿತ್ತಲ್ವ ಅಂತ. ಮತ್ತೆ ಆ ಹೆಂಗಸು ಹೇಳ್ತದೆ, ಮೊದಲೇ ಅವನಿಗೆ ಕೋಪ ಜಾಸ್ತಿ. ಹಾಗೆ ಮೀನಾ ಮಂಟಪದಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಅವಳ ಭುಜಕ್ಕೆ ಕೈ ಇಡ್ತಾನೆ. ಆಗ ಮೀನಾ ಬೆಚ್ಚಿ ಬೀಳ್ತಾಳೆ. ಅದಕ್ಕೆ ಸೂರ್ಯ ಕೇಳ್ತಾನೆ, ಯಾಕಮ್ಮ ಏನಾಯಿತು, ಯಾಕಿಷ್ಟು ಬೆಚ್ಚಿ ಬೀಳ್ತಾ ಇದ್ದೀಯ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಏನಿಲ್ಲ ರೀ, ಬನ್ನಿ ಕನಕನ ಕರ್ಕೊಂಡು ಬರೋಣ, ತಾಳಿ ಕಟ್ಟೋ ಹೊತ್ತಾಯಿತು ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇಲ್ಲ ಬೇಡಮ್ಮ ಬೇಡಮ್ಮ, ನೀನು ಹೋಗು ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಸೂರ್ಯ ನಾನು ಬರಲಿಕ್ಕೆ ಹೇಳ್ತಾಳೆ. ಆದರೆ ಸೂರ್ಯ ಬರೋಕೆ ಒಪ್ಪೋದಿಲ್ಲ, ಯಾಕೆಂದರೆ ಅಲ್ಲಿ ದೊಡ್ಡ ದೊಡ್ಡ ಪೊಲೀಸ್ನವರು ಇನ್ಸ್ಪೆಕ್ಟರ್ಸ್ನವರೆಲ್ಲ ಇರ್ತಾರೆ, ಅಲ್ಲಿಗೆ ಬೇಡ ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹಾಗಂದ್ರೆ ಹೇಗ್ರಿ, ಅರುಣ್ನ ಕಾಲು ತೊಳೆದು ಕನ್ಯಾದಾನ ಮಾಡಬೇಕಾಗಿರೋದು ನಾವೇ ತಾನೇ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಪ್ಪನನ್ನು ಒಪ್ಪಿಸಿದ್ದೇನೆ, ಅಪ್ಪ ಶಾಂತಿ ಹತ್ರ ಅಂದರೆ ಸಕ್ಕರೆಯನ್ನು ಒಪ್ಪಿಸಿ ಕನ್ಯಾದಾನ ಮಾಡ್ತೇನೆ ಅಂತ ಹೇಳಿದ್ದಾರೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮತ್ತು ಸೂರ್ಯ ಹೇಳ್ತಾನೆ, ನನಗೂ ಏನೋ ಒಂದು ಸಂತೋಷ ಇದೆ ಮೀನಾ, ಯಾಕೆಂದರೆ ನನ್ನ ಒಪ್ಪಿಗೆ ಸಿಗದೆ ನೀವು ಯಾರೂ ಈ ಮದುವೆಗೆ ಮುಂದುವರಿಯಲಿಲ್ಲ, ನನ್ನ ಒಪ್ಪಿಗೆಗೋಸ್ಕರ ಕಾದ್ರಿ ಅಂತ ಹೇಳಿ. ಆಗ ಹೇಳುವಾಗ ಮೀನನಿಗೆ ಒಂಥರ ಆಗುತ್ತೆ. ಸೂರ್ಯ ಕನಕನ ಬಗ್ಗೆ ತುಂಬ ಪ್ರೀತಿ, ಅಕ್ಕರೆ, ಕಾಳಜಿಯನ್ನು ತೋರಿಸ್ತಾನೆ. ಹಾಗೆ ಕುಸುಮಮ್ಮನ ಹತ್ರ ಪುರೋಹಿತರು ಹೇಳ್ತಾರೆ, ಅಮ್ಮ ಮುಹೂರ್ತ ಮೀರೋಗ್ತಾ ಇದೆ, ಹುಡುಗಿಯನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿ. ಸರಿ ಅಂತ ಹೇಳಿ ಮೀನಾ ಮತ್ತು ಕುಸುಮಮ್ಮ ಕನಕನನ್ನು ಕರ್ಕೊಂಡು ಬರ್ತಾರೆ ಹಸೆ ಮನೆಗೆ. ಹಾಗೆ ಕನಕನ ನೋಡಿ ಕುಸುಮಮ್ಮನಿಗೆ ತುಂಬ ಖುಷಿನೂ ಆಗುತ್ತೆ, ತುಂಬ ದುಃಖನೂ ಆಗುತ್ತೆ. ಈ ರೀತಿಯಲ್ಲಿ ನನಗೆ ನೋಡಲಿಕ್ಕೆ ತುಂಬ ಖುಷಿ ಆಗ್ತಿದೆ ಕನಕ ಅಂತ ಹೇಳಿ ಹೇಳ್ತಾರೆ. ಆಗ ಮೂವರು ಕೂಡ ಅಳ್ತಾ ಇರ್ತಾರೆ. ಸೂರ್ಯ ಹೊರಗಡೆ ಇರ್ತಾನೆ. ಸೂರ್ಯ ಮತ್ತು ಕಾರ್ತಿ ಇಬ್ಬರು ಕೂಡ ಹೊರಗಡೆ ಇರ್ತಾರೆ. ಆಗ ಮದುವೆಗೆ ಇಬ್ಬರು ಗಂಡಸರು ಬರ್ತಾರೆ. ಆಗ ಅವರು ಹೇಳ್ತಾರೆ, ಈ ಹುಡುಗನಿಗೆ ಎರಡನೇ ಮದುವೆ ಅಂತೆ ಅಂತ ಹೇಳಿ. ಅದು ಸೂರ್ಯನ ಕಿವಿಗೆ ಬೀಳುತ್ತೆ. ಸೂರ್ಯನಿಗೆ ಸಿಟ್ಟು ನೆತ್ತಿಗೆ ಇರುತ್ತೆ. ಹಾಗೆ ಕಾರ್ತಿಯನ್ನು ಮಂಟಪದ ಒಳಗಡೆ ಕಳಿಸ್ತಾನೆ. ಹೌದಾ ಅಂತ ಹೇಳಿ ವಿಷಯ ಏನು ಅಂತ ಹೇಳಿ ತಿಳ್ಕೊಂಡು ಬರಲಿಕ್ಕೆ. ಆಗ ಎಲ್ಲರೂ ಕೂಡ ಇದೇ ಎರಡನೇ ಮದುವೆ ಬಗ್ಗೆ, ಅರುಣ್ನ ಎರಡನೇ ಮದುವೆ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಆಗ ಕಾರ್ತಿ ಬಂದು ಸೂರ್ಯನ ಹತ್ರ ಹೇಳ್ತಾನೆ, ಹೌದು ಸೂರ್ಯ, ಈ ಅರುಣ್ಗೆ ಇದು ಎರಡನೇ ಮದುವೆ ಅಂತ ಹೇಳಿ. ಹಾಗೆ ಪುರೋಹಿತರು ತಾಳಿಯನ್ನು ಕೊಡ್ತಾರೆ ಅರುಣ್ನ ಕೈಯಲ್ಲಿ. ಎಲ್ಲರ ಹತ್ರ ತೋರಿಸಿ, ಅಂದರೆ ಸಭೆಗೆ ತೋರಿಸಿ ಕಟ್ಟಬೇಕು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅರುಣ್ ಹೀಗೆ ತಾಳಿಯನ್ನು ತೋರಿಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸೂರ್ಯ ಮಂಟಪದ ಒಳಗಡೆ ಎಂಟ್ರಿ ಕೊಡ್ತಾನೆ. ಅರುಣ್ ತಾಳಿಯನ್ನು ಕಟ್ಟಿ ಆಗಿರುತ್ತೆ. ಸೂರ್ಯ ಅವನಿಗೆ ನಾಯಿಗೆ ಹೊಡೆದಂಗೆ ಹೊಡಿತಾನೆ.
ಹಾಗೆ ಸೂರ್ಯ ಅರುಣ್ನ ಕೊರಳಲ್ಲಿದ್ದ ಹಾರವನ್ನು ಕೂಡ ಎಲ್ಲವನ್ನು ಚೂರು ಚೂರು ಮಾಡ್ತಾನೆ. ಆಗ ಕುಸುಮಮ್ಮ ಕೇಳ್ತಾರೆ, ಅಳಿಯಂದ್ರೆ ಏನಾಯಿತು, ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಆಗ ರಂಗನಾಥ್ ಅವರು ಕೂಡ ಹೇಳ್ತಾರೆ, ಯಾಕಯ್ಯ ಮದುಮಗನ ಈ ರೀತಿಯಾಗಿ ಏಕಾಏಕಿ ಹೊಡಿತಾ ಇದ್ದಿ, ಏನಾಯಿತು ಬೊಗಳು ಅಂತ ಹೇಳಿ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಇವನು ಸರಿ ಇಲ್ಲಪ್ಪ, ಇವನು ಎಲ್ರಿಗೂ ಮೋಸ ಮಾಡ್ತಾ ಇದ್ದಾನೆ ಅಂತೇಳಿ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಅದೇ ಏನು ಮೋಸ ಮಾಡ್ತಾ ಇದ್ದಾನೆ ಅಂತ ಹೇಳಿ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಕನಕ ಬಾಮ ಹೋಗೋಣ ಅಂತೇಳಿ, ಬಡ್ಕೊಂಡೆ ನಾನು ಒಳ್ಳೆ ಹುಡುಗನ ಕರ್ಕೊಂಡು ಬಂದು ಮದುವೆ ಮಾಡ್ತೇನೆ ಅಂತ ಹೇಳಿ, ಅಂದರೆ ನೀವೇ ಕೇಳಲಿಲ್ಲ ಅಂತ ಹೇಳಿ ಸೂರ್ಯ ಬೈತಾನೆ. ಆಗ ಕುಸುಮಮ್ಮ ಹೇಳ್ತಾರೆ, ಅಳಿಯಂದರೆ ನೀವು ಏನು ಹೇಳಿದರೂ ಮಾಡೋಕ್ಕೆ ನಾವು ರೆಡಿಯಾಗಿದ್ದೇವೆ, ಆದರೆ ಏನಾಯಿತು ಅಂತೇಳಿ ಸ್ವಲ್ಪ ಬಿಡಿಸಿ ಹೇಳಿ ಅಂತೇಳಿ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಇವನಿಗೆ ಇವಾಗಲೇ ಮದುವೆ ಆಗೋಗಿದೆಯಪ್ಪ, ಇದು ಕನಕನ ಜೊತೆ ಎರಡನೇ ಮದುವೆ ಅಂತ ಹೇಳಿ ಹೇಳ್ತಾನೆ. ಆಗ ಅಲ್ಲಿ ಇದ್ದವರಿಗೆಲ್ಲರಿಗೂ ಶಾಕ್ ಆಗುತ್ತೆ. ಆಗ ಅರುಣ್ನ ತಾಯಿ ಹೇಳ್ತಾರೆ, ಏನಪ್ಪ ಹೇಳ್ತಾ ಇದ್ದೀಯಾ, ನಮ್ಮ ಅರುಣ್ಗೆ ಈಗಾಗಲೇ ಮದುವೆ ಆಗೋಗಿದೆಯಾ ಅಂತ ಹೇಳಿ ಕೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಓ ಇದು ನಿಮಗೂ ಕೂಡ ಗೊತ್ತಿಲ್ವಾ ಈ ವಿಷಯ ಅಂತೇಳಿ ಕೇಳ್ತಾನೆ. ಮತ್ತೆ ಸೂರ್ಯ ಹೇಳ್ತಾನೆ ಅರುಣ್ನ ತಾಯಿಗೆ, ಅಲ್ಲ ಗೊತ್ತಿದ್ದು ನೀವು ಸುಮ್ಮನಾಗಿದ್ದೀರಾ ಅಂತ ಹೇಳಿ ಕೇಳ್ತಾನೆ. ಈ ಮದುವೆಗೆ ಒಪ್ಕೋ ಅಂತ ಹೇಳಿ ನೀವು ನನ್ನ ಹತ್ರ ಎಷ್ಟು ಸಲ ಬಂದು ದುಂಬಾಲು ಬಿದ್ದುಬಿಟ್ರಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು ಕೇಳ್ತಾರೆ, ಏನಯ್ಯ ಅರುಣ್ ಕುಮಾರ ಏನೆಲ್ಲ ಏನು ಇದು ಅಂತೇಳಿ. ಆಗ ಅರುಣ್ನ ತಾಯಿ ಹೇಳ್ತಾರೆ, ಬೊಗಳು ಏನು ಕೇಳ್ತಾ ಇದ್ದಾರಲ್ಲ ಬೊಗಳು ಅಂತೇಳಿ ಅರುಣ್ನ ತಾಯಿ ಅರುಣ್ಗೆ ಬೈತಾರೆ. ಮನೋಜ ಕೂಡ ಈ ಅರುಣ್ಗೆ ಬೈತಾನೆ, ಅದೇ ರೀತಿಯಾಗಿ ರವಿ ಕೂಡ ಬೈತಾನೆ. ಕುಸುಮಮ್ಮ ಕೂಡ ಹೇಳ್ತಾರೆ, ಏನಪ್ಪ ಇದು, ನಮ್ಮ ಪರಿಸ್ಥಿತಿ ನೋಡಿ ಆದರೂ ನಿನಗೆ ಮೋಸ ಮಾಡಬೇಕನ್ನೋ ಮನಸ್ಥಿತಿ ಹೇಗೆ ಬಂತು ಅಂತ ಹೇಳಿ. ಕುಸುಮಮ್ಮ ಮಾತ್ರ ಸೂರ್ಯನನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ, ಸೂರ್ಯನ ಪರವಾಗಿಯೇ ಮಾತಾಡ್ತಾರೆ. ಮತ್ತೆ ಕುಸುಮಮ್ಮ ಮೀನನ ಹತ್ರ ಹೇಳ್ತಾರೆ, ನೋಡಿದ್ಯಾ ಮೀನಾ, ಗಂಡನ ಮಾತು ಕೇಳಬೇಕಂತ ಈಗಲಾದರೂ ನಿನಗೆ ಅರ್ಥ ಆಯ್ತಾ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಅಮ್ಮ ನೀನು ಸ್ವಲ್ಪ ಸುಮ್ಮನಿರು ಅಂತ ಹೇಳಿ. ಈ ರೀತಿ ಮೀನಾ ಹೇಳುವಾಗ ಕುಸುಮಮ್ಮ ಮೀನನಿಗೇನೇ ಸರಿಯಾಗಿ ಬೈತಾರೆ. ಮತ್ತೆ ಅರುಣ್ ಹತ್ರ ಅರುಣ್ನ ತಾಯಿ ಕೇಳ್ತಾರೆ, ಯಾಕೋ ಇಷ್ಟೆಲ್ಲ ಮಾತಾಡುವಾಗ ನೀನು ಸುಮ್ಮನಿದ್ಯಾ, ನಿನಗೆ ನಿಜವಾಗ್ಲೂ ಮದುವೆ ಆಗಿದೆಯಾ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ಅರುಣ್ ಹೌದು ಅಂತ ಹೇಳ್ತಾನೆ. ಹಾಗೆ ಸೂರ್ಯ ಅರುಣ್ನ ಕೊರಳ ಪಟ್ಟಿಯನ್ನು ಇಟ್ಕೊಂಡು ಹೋಗು ಇಲ್ಲಿಂದ ಅಂತ ಹೇಳಿ ಹೇಳ್ತಾನೆ. ಆಗ ಅರುಣ್ ಹೇಳ್ತಾನೆ, ಸೂರ್ಯ ಚೆನ್ನಾಗಿರೋದಿಲ್ಲ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ಆಗ್ತಾ ಇರೋದು ಎರಡನೇ ಮದುವೆ, ಅದರಲ್ಲಿ ದಿಮಾಕ್ ಬೇರೆ ಅಂತ ಹೇಳಿ ಹೇಳ್ತಾನೆ. ಅಷ್ಟು ಹೇಳುವಾಗ ಅರುಣ್ ಕೂಡ ವಾಯ್ಸ್ ರೇಸ್ ಮಾಡಿ ಹೇಳ್ತಾನೆ, ಹೌದು ನಂದಿದು ಎರಡನೇ ಮದುವೆ, ಏನಿವಾಗ ಅಂತ ಹೇಳಿ ಕೇಳ್ತಾನೆ. ಹಾಗೆ ಎಲ್ರಿಗೂ ಈ ರಿಜಿಸ್ಟರ್ ಮದುವೆ ವಿಷಯ ಸತ್ಯ ಗೊತ್ತಾಗುತ್ತೆ. ಕುಸುಮಮ್ಮ ಮಾತ್ರ ಕನಕನಿಗೆ ಸರಿಯಾಗಿ ಆ ಮಂಟಪದಲ್ಲಿ ಹೊಡಿತಾ ಇರ್ತಾರೆ. ಆಗ ಸೂರ್ಯ ಬಂದು ತಡೀತಾನೆ. ಆಗ ಬಸವರಾಜ್ ಸತ್ಯ ಹೇಳ್ತಾನೆ, ನಿಮ್ಮ ಸೊಸೆನೇ ಈ ಮದುವೆಗೆ ಸೈನ್ ಹಾಕಿದ್ದು ಅಂತ ಹೇಳಿ. ಅದು ಆದರೆ ಅರುಣ್ ತಡಿತಾನೆ ಅವನು ಹೇಳೋದನ್ನು. ಬಸವರಾಜ್ ಮೀನಾನ ಹೆಸರು ಹೇಳೇ ಬಿಡ್ತಾನೆ. ಇನ್ನು ಮುಂದೆ ಮೀನನ ಗತಿ ಏನಾಗುತ್ತೋ ಗೊತ್ತಿಲ್ಲ. ಸೂರ್ಯ ಅವಳನ್ನು ಒಪ್ಪಿಕೊಳ್ತಾನ ಅಥವಾ ಸೂರ್ಯನ ನಿರ್ಧಾರ ಏನಾಗಿರುತ್ತೋ ಗೊತ್ತಿಲ್ಲ. ಮುಂದಿನ ಸಂಚಿಕೆಯಲ್ಲಿ ಇದರ ಅಪ್ಡೇಟನ್ನು ಕೊಡ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.